Hi, welcome back one more vlog. So friends, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀವಿ. ನಾವು ಕೂಡ ಸೂಪರ್. ಆ್ಯಂಡ್ ಇವತ್ತು ಮತ್ತೆ ಮಾರ್ನಿಂಗ್ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾಯಿತು. ಆ್ಯಂಡ್ ನಾನು ಹೋಗಿ ಇದೆಲ್ಲ ಕಸ ಹೊಡೆದೆ ಬೆಳಗ್ಗೆ ಎದ್ದ ತಕ್ಷಣ. ಇವಾಗ ಒಂದು ಗ್ಲಾಸ್ ಬಿಸಿನೀರು ಕುಡಿದು ಇದು ಹೊರಗಡೆ ಕಸ ಹೊಡೆಯೋಣ ಅಂತ ಬಂದು ಕಸ ಹೊಡಿತಾ ಇದ್ದೀನಿ. ನಾನು ಹೊಡೆದು ಬಂದಿದ್ದೀನಿ, ಮತ್ತೆ ಪೊರಕೆ ತೊಗೊಂಡೋಗಿ ಮಿಂಚು ಸ್ಟಾರ್ಟ್ ಮಾಡಿದ್ದಾಳೆ ಇವಾಗ. ಏ ಮಿಂಚು, ಏನ್ ಸಿಸ್ತಾಂಡು ಕಸರುಸ್ತಾವ? ಹಾಂ, ನಾನು ಮಾಡಿ ಬಂದಿಲ್ಲ, ನೀನೇ ಮಾಡ್ತೀಯಾ? ಬಾ ಒಳಗೆ. ಆ ಅದು ಕಸ ಹೊಡಿತಾಳಂತೆ. ಸೊ ಅವಳು ಕಸ ಹೊಡೀಲಿ, ನಾನು ಇವಾಗ ಬೇಗ ಬಾಗಿಲು ಒರೆಸ್ಬೇಕು. ಆ್ಯಂಡ್ ಫುಲ್ ಡೇ ಲಾಗ್ ಶೇರ್ ಮಾಡ್ಕೊತೀನಿ. I hope ನಿಮ್ಮೆಲ್ರಿಗೂ ನನ್ನ ಲಾಗ್ಸ್ ಇಷ್ಟ ಆದರೆ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಇನ್ನು ಯಾರಾದರೂ ನಮ್ಮ ಚಾನಲ್ನ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಾಗ್ಸ್ ಇಷ್ಟ ಆಗ್ತಾ ಇದೆ ಅಂತಂದರೆ ಒಂದೇ ಒಂದು ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಒಪಿನಿಯನ್ಸ್ನ ಕಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಳಿ. ಮಿಂಚು ಮಿಂಚು ಇಲ್ಲಿ ನೋಡು, ಮಿಂಚು ಹಿಂಗನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನು. ಅದು ಬಿಡು, ಅದು ಇಡು, ಇಡೋ. ಹ್ಞೂ ಹಿಂಗನು ಹಿಂಗನು done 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 done. ಹಾಂ, ಸೂಪರ್. ರಂಗೋಲಿ ತುಂಬ ಅಂದರೆ ತುಂಬ ಸಿಂಪಲಾಗಿ ಹಾಕಿ ಬಂದೆ ಹೊರಗಡೆ.
ಬಾಯ್ ಮಾಡು.
ರಂಗೋಲಿ ತಗೊಂಬಂದಲ್ಲ ಅಂತೇಳಿ ಅವಳು ಅಳ್ತಿದ್ದಾಳೆ.
ಅಯ್ಯಪ್ಪ ಅಯ್ಯಪ್ಪ ಮಾಡಮ್ಮ.
ಜಯಂತ್ ಆಲ್ರೆಡಿ ಹೊರಟಾಗಿ ಇವತ್ತು ಬೇಗ ರೆಡಿಯಾಗಿ ಹೋಗ್ತಾ ಹೋಗಿದ್ದಾರೆ ನೋಡಿ.
ಬೇಡ,
ಬಾಯ್ ಸೈ ಪಪ್ಪಗೆ, ಬಾಯ್ ಸೈ.
ಬಾಯ್ ಮಾಡು. ಏ ಬೇಡಮ್ಮ, ಬೇಡಮ್ಮ.
ಅವಳು ಹೋಗ್ತಾಳಂತೆ, ಅವಳು ಹೋಗ್ತಾಳಂತೆ. ಏ ಮಿಂಚು, ಬಾಯ್ ಸೈ ಪಪ್ಪಕ್ಕೆ. ನನಗಲ್ಲ ಬಾಯ್, ನೀ ಅಪ್ಪಾಜಿಗೆ. ಪಪ್ಪಕ್ಕೆ I love you చెప్పు. I love you ಪಪ್ಪ. ಹಾಂ, I love you. Done done done. <laughs> ಬಾ ಬಾ ದಾ. ಓ, ಎಲ್ಲಿ ಹೋಗ್ತೀಯಾ ನೀನು? ಹೋಗ್ತೀಯಾ ಕೆಲ್ಸಕ್ಕೆ? ಏ ಬಾ ಬಾ. ಅಯ್ಯೋ, ಬಾಯ್ ಬಾಯ್ ಬಾಯ್. ಸಿ ಪ್ರತಿ ಸರಿ ಅವರಪ್ಪ ಹೋಗುವಾಗ ಇದೇ ಕತೆ ಫ್ರೆಂಡ್ಸ್, ಸುಮ್ಮನೆ ಅಳದೆ ಅಳದು ಅಳದೆ ಅಳದು.
ಹನ್ನೊಂದು ಗಂಟೆಗೆ ಬಂದು. ಹನ್ನೊಂದು.
ಪಾಪ ಹೊಚ್ಚಿದ. ಸೊ ಫ್ರೆಂಡ್ಸ್, ಜಯಂತ್ ಹೋಗಿದ್ದಾಯಿತು. ಆ್ಯಂಡ್ ಇವಾಗ ನನ್ನ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಈ ಪುಟಾಣಿ ಇಟ್ಕೊಂಡು ಕೆಲಸಗಳು ಸ್ಟಾರ್ಟ್ <laughs> ಮಾಡ್ತಿದ್ದೀನಿ. ಆ್ಯಂಡ್ ಇದು ನೋಡಿ ರೂಮ್ ನಿನ್ನೆ ಎಲ್ಲ ಫುಲ್ ಚೇಂಜ್ ಮಾಡಿದ್ದೆ, ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೆ, ಬಟ್ ಇನ್ನೂ ಏನೂ ಆರ್ಗನೈಸ್ ಮಾಡಿಲ್ಲ. ಆ್ಯಂಡ್ ನೀವು ಅನ್ಕೋಬೋದು ಏನು ದಿವ್ಯಾ ಇಷ್ಟು ಗಲೀಜ್ ಅಂತ ಹೇಳಿ, ಬಟ್ ಏನು ಮಾಡಲಿ, ನನ್ನ ಪರಿಸ್ಥಿತಿ ಹಾಗೆ ಇರೋದು. ಆ್ಯಂಡ್ ಕೆಲವೊಬ್ಬರು ನೆಗೆಟಿವ್ ಆಗಿ comments ಹಾಕ್ತಾರೆ, ಫಸ್ಟು ಮನೆ ನೀಟ್ ಇಟ್ಕೋ, ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡ್ಕೋ, ಹಾಗೆ ಹಿಂಗೆ ಅಂತೇಳಿ. ನಾನು ಇಷ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದಿದ್ರೆ, ಇಷ್ಟು ಕೆಲಸ ಮಾಡ್ಕೊಳ್ತಾ ಇದ್ದಿದ್ರೆ I think ಇನ್ನೂ ಕೆಟ್ಟದಾಗಿರೋದು. ಸೊ ಇಷ್ಟೆಲ್ಲ ಒದಾಡ್ಕೊಂಡು ಮಾಡ್ತಿದ್ದೀನಿ ಅಂತಂದ್ರೂ ಒಂದು ಲೆವೆಲಿಗೆ ಮೇಂಟೈನ್ ಮಾಡ್ತೀನಿ. ಬಟ್ ಈ ತೀರಾ ಕುತ್ತಿಗೆವರೆಗೂ ಬಂತು ಅಂತಂದರೆ ಅದು ಆಗಲ್ಲ ಫ್ರೆಂಡ್ಸ್. ಯಾಕಂದರೆ ಒಂದು ಮಗುಗೆ ಊಟ ಮಾಡಿಸೋದಕ್ಕೆ ಒಬ್ಬ ತಾಯಿಗೆ ಸಾಕಾಗ್ಬಿಟ್ಟಿರುತ್ತೆ. ಅಂಥದ್ರಲ್ಲಿ ನನಗೆ ಮನೆ ಕೆಲಸ, ವೀಡಿಯೋಸ್ ಕೆಲಸ, ಹೊರಗಡೆ ಕೆಲಸ, ಈ ಮಕ್ಕಳು ನೋಡಿಕೊಂಡು ಅವ್ರಿಗೆ ಊಟ ಮಾಡಿಸಿ ಆವಾಗಲೇ ಸಖತ್ ಹಿಂಸೆ ಅನಿಸ್ಬಿಡುತ್ತೆ. ನಮ್ಮ ಚಿಟ್ಟಿ ಪರವಾಗಿಲ್ಲ ತಿಂತಾನೆ, ಬಟ್ ನಮ್ಮ ಚಿಟ್ಟಿಗೂ ಕೂಡ ಹೊಟ್ಟೆ ತುಂಬ ಊಟ ಮಾಡಿಸ್ಬೇಕಂದ್ರೆ ನಾನೇ ಮಾಡಿಸ್ಬೇಕು. ಹಾಗೆ ಇನ್ನು ಸಣ್ಣೋಳಿಗೆ ಮತ್ತು ಎರಡನೇ ಅವಳಿಗೆ ಅವ್ರನ್ನ ನೈಸ್ ಮಾಡಿ ತಿನ್ನಿಸಿ ಅವ್ರದ್ದೆಲ್ಲ ಚಾಕ್ರಿ ಮುಗಿಸ್ಕೊಂಡು ಮನೆ ಕೆಲಸ ಅಂತ ತಿರುಗಿ ನೋಡಿದ ತಕ್ಷಣ ಆಗಲೇ ನನಗೆ ಸುಸ್ತಾಗ್ಬಿಟ್ಟಿರುತ್ತೆ. ಹಾಗಿದೆ ನನ್ನ ಪರಿಸ್ಥಿತಿ. ಸೊ ಹಾಗಾಗಿ ನಮ್ಮದು ಡೈಲಿ ಲೈಫ್ ಸ್ಟೈಲ್ ಏನಿದೆ ಅದನ್ನು ಒರಿಜಿನಲ್ ಆಗಿ ನಾನು ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ನಮ್ಮದು ಏನಿದೆ ಲಾಗ್ಸ್ ಅದು ಸಂಪೂರ್ಣವಾಗಿ ಫುಲ್ ಟ್ರಾನ್ಸ್ಪರೆಂಟ್ ಇರುತ್ತೆ. ಸೊ ನಿಮ್ಗೇನಾದರೂ ಇಷ್ಟ ಆಗಲಿಲ್ಲ ಅಂತಂದರೆ ದಯವಿಟ್ಟು ಸ್ಕಿಪ್ ಮಾಡಿ, ಬಟ್ ನೆಗೆಟಿವ್ ಆಗಿ comments ಹಾಕ್ಬೇಡಿ. ಏನೋ ಒಂದು ಮೋಟಿವೇಶನ್ ತೊಗೊಂಡು ಹಾಕ್ತಾ ಇರ್ತೀನಿ, ನಿಮ್ಮ comments ನೋಡಿ ಒಂದು ಸ್ವಲ್ಪ ಡೌನ್ ಆಗ್ತೀನಿ, ಮತ್ತೆ ಎದ್ದೇಳೋಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಯಾಕಂದರೆ ಬೇರೆಯವ್ರಿಗೆ ಕಂಪ್ಯಾರಿಸನ್ ಮಾಡಿದ್ರೆ ಸೊ ಅಷ್ಟು ಪ್ರಾಡಕ್ಟಿವ್ ಆಗಿ ಮಾಡಬೇಕು, ಅಷ್ಟು ಹೆಲ್ತಿಯಾಗಿರುವಂಥ ಊಟ ಪ್ರಿಪೇರ್ ಮಾಡಬೇಕು ಅಂತಂದರೆ ನನಗೆ ಆ ಥರ ಪರಿಸ್ಥಿತಿ ಇಲ್ಲ. ಇರೋದ್ರಲ್ಲೇ ತುಂಬ ಹೆಲ್ತ್ ಕಾನ್ಷಿಯಸ್ ಆಗಿ ನಾನು ಏನೇನೋ ಟ್ರೈ ಮಾಡ್ತಿರ್ತೀನಿ, ಹೀಗೆ ಮಾಡಬೇಕು ಅಂತ ಹೇಳಿ. ಆ್ಯಂಡ್ ಲಾಗ್ಸ್ ಮತ್ತು ಮನೇದು ನೋಡ್ಕೊತಾ ಇದ್ದಿದ್ರೆ ಓಕೆ, ಬಟ್ ನನ್ನ ಪರಿಸ್ಥಿತಿ ಬೇರೆಯೇ ಇದೆ, ಕೆಲವೊಂದಷ್ಟು ಹೇಳೋದಕ್ಕಾಗಲ್ಲ. ಸೊ ಹಾಗೆ ಗೊತ್ತಿದೆ ನಿಮಗೆ, ಫಸ್ಟಿಂದ ಲಾಗ್ಸ್ ನೋಡೋರು ನನ್ನ ಪರಿಸ್ಥಿತಿ ಏನು, ಯಾಕೆ ಹಿಂಗೆ ಓದಾಡ್ತಿದ್ದೀನಿ ಅಂತಲೂ ಗೊತ್ತಿರುತ್ತೆ. ಬಟ್ ಲಾಗ್ಸ್ ಮಾಡಿದ್ರೇ ಸ್ವಲ್ಪ ಮೈಂಡ್ ಫ್ರೀ ನನಗೆ ಅಂತ ಹೇಳಿ ಲಾಗ್ಸ್ ಮಾಡ್ತಾ ಹೋಗ್ತೀನಿ. ಸೊ ಇಲ್ಲಿ ನೋಡಿ ಬಂದ್ಲು. ಇನ್ನು ನಾನು ಇವಾಗಿನ ಅಡುಗೆ ಮನೆಗೆ ಬಂದು ಅಡುಗೆ ಮನೆ ಸ್ಟಾರ್ಟ್ ಮಾಡ್ಕೋಬೇಕಂದ ತಕ್ಷಣ ಬಂದ್ಲು. ಇದು ನಮ್ಮದು ರಿಯಾಲಿಟಿ. ಏನಮ್ಮ ಏನು? ಹ್ಞೂ, ಕೈ ಹಿಂಗೆರಡು ಕೊಡೋದು, ಎತ್ಕೋ ಅನ್ನೋದು. ನನ್ನ ಮಮ್ಮ ಮಾಡೋದು ಬೇಡ, ತಿಂಡಿ ಮಾಡೋದು ಬೇಡ. ಅದರಲ್ಲೂ ಇವರಿಬ್ರಿಗೂ ಒಂದು ಸ್ವಲ್ಪ ತಿಂಡಿ ಮಾಡಬೇಕು. ಇವ್ರೇನು ತಿಂತಾರೆ, ತಿನ್ನುವಂಥದ್ದು ಏನಾದರೂ ಇತ್ತು ಅಂತಂದರೆ ಓಕೆ, ತಿಂಡಿಲ್ಲ ಅಂತಂದರೆ ಮತ್ತೆ ಅವ್ರು ಸಪರೇಟ್ ತಿಂಡಿ ಮಾಡ್ತೀನಿ ಬಾ. ಹ್ಞೂ ಅಯ್ಯಪ್ಪ. ಸೊ ಹಿಂಗಿರುತ್ತೆ ನಮ್ಮದು ರಿಯಾಲಿಟಿ. I hope ನಿಮ್ಗೆಲ್ರಿಗೂ ನನ್ನ ಲಾಗ್ಸ್ ಇಷ್ಟ ಆಗ್ತದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ನನಗೆ ತಿಳಿಸಿ ಇಷ್ಟ ಆಗ್ತಾ ಇದೆ ಅಂತೇಳಿ. ಸೊ ಇಷ್ಟ ಆಗಿಲ್ಲ ಅಂತಂದರೆ ಸೊ ಪ್ಲೀಸ್ don't mind. ನಿಮಗೆ ಇಷ್ಟ ಆಗೋ ಥರ ಲಾಗ್ಸ್ ನಾನು ಅಪ್ಕಮಿಂಗ್ ಡೇಸಲ್ಲಿ ಮಾಡ್ಬೋದು, ಬಟ್ ಇವಾಗ ಆಗಲ್ಲ. ಕೆಲವೊಮ್ಮೆ ಅಲ್ಲೋ ಇಲ್ಲೋ ಇಲ್ಲೋ ಅಲ್ಲೋ ಮಿಸ್ಟೇಕ್ ಆಗ್ತಾ ಇರುತ್ತೆ. ಪಪ್ಪ ಪಪ್ಪ ಹೋಯ್ತು ಬುರ್ರ ಕೆಲ್ಸಕ್ಕೆ. ಎಲ್ಲ ಹೆಂಗೆ ಕೇಳ್ತಾಳೆ ನೋಡಿ. ಏನಮ್ಮ ಏನು? ಅಪ್ಪ ಅಪ್ಪ ಬೊಮ್ಮ ಆತು. ಇವತ್ತು ಸ್ಯಾಟರ್ಡೆ, ಸಂಜೆ ದೇವಸ್ಥಾನಕ್ಕೆ ಹೋದ್ರೊಳಗಡೆ ಮನೆಯೆಲ್ಲ ಶುದ್ಧ ಆಗಿರಬೇಕು, ಪೂಜೆ ಆಗಿರಬೇಕು, ನನ್ನ ಕೆಲಸಗಳೆಲ್ಲ ಮುಗ್ದಿರಬೇಕು. ಸೊ ಹಾಗಾಗಿ ಇವತ್ತು ಒಂದು ಪ್ರಾಡಕ್ಟ್ ಪ್ರಾಡಕ್ಟ್ ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗ್ಬೋದು.
ಆ್ಯಂಡ್ ಇನ್ನು ಪಾತ್ರೆ ತೊಳಿಬೇಕು ಅಂತ ಹೇಳಿ ಈ ಕಡೆ ಸೈಡೆಲ್ಲ ಸ್ವಲ್ಪ ಧೂಳಾಗಿತ್ತು ಅಂತ ಹೇಳಿ ಆ ಕಲ್ಲೆಲ್ಲ ಒರೆಸ್ಕೊತಾ ಇದ್ದೆ. ಹಾಗೆ ಮತ್ತೆ ಡಬ್ಬಿಗಳು ಹೆಂಗಿದನೋ ಹಾಗೇ ಜೋಡಿಸ್ತಾ ಇದ್ದೀನಿ. ಏನಂತಂದರೆ ಇತ್ತೀಚೆಗೆ ನಾನು ಲಾಗ್ಸಲ್ಲಿ ನಾರ್ಮಲಿ ನನ್ನ ಅಡುಗೆ ಮನೆ ಹೇಗಿದೆನೋ ಹಾಗೆ ತೋರಿಸ್ತಾ ಇರ್ತೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ಡೆಕೋರೇಷನ್ ಅದು ಇದೆಲ್ಲ ಮಾಡೋದಕ್ಕೆ ಅಸಲು ಟೈಮ್ ಇಲ್ಲ. ಆ್ಯಂಡ್ ಮಾಡಿದ್ರು ಕೂಡ ಅದನ್ನು ಮೇಂಟೈನ್ ಮಾಡಬೇಕು. ಮೇಂಟೈನ್ ಮಾಡದೇ ಇದ್ದಾಗ ಮತ್ತೆ ಎಕ್ಸ್ಟ್ರಾ ಕೆಲಸ. ಹಾಗಂತ ನಾನು ಏನು ಹೆವಿ ಡೆಕೋರೇಷನ್ ಮಾಡ್ಕೊಂಡಿದ್ದೆ, ನಾರ್ಮಲಿ ನೀವೆಲ್ಲ ಹೆಂಗೆ ಮನೇಲಿರ್ತೀರ ನಾನು ಹಾಗೆ ಮನೇಲಿದ್ದೀನಿ. ಆ್ಯಂಡ್ ಲಾಗ್ಸ್ನ ಕಿಚನಲ್ಲಿ ಜಾಸ್ತಿ ಮಾಡ್ತಾ ಇದ್ದೀನೇನೋ ಅಂತ ಅನ್ನಿಸ್ತು. ಆ್ಯಂಡ್ ಲಾಸ್ಟ್ ಟೈಮ್ ಇನ್ಸ್ಟಾಗ್ರಾಮಲ್ಲಿ ಒಂದು ಕ್ಯೂ ಆ್ಯಂಡ್ ಎ ಹಾಕಿದ್ದೆ. ಸೊ ಅವಾಗ ತುಂಬ ಜನರು ಏನು ಹಾಕಿರೋದು ಅಂತಂದರೆ I love your kitchen vlogs ಅಂತ ಹಾಕಿದ್ರು. And I want to see your kitchen vlogs ಅಂತಲೂ ಹಾಕಿದ್ರು. ಸೊ ಅವಾಗ ನನಗೆ ಅರ್ಥ ಆಯಿತು, ಇತ್ತೀಚೆಗೆ ನನಗೆ ಕಿಚನ್ ಮೀನ್ಸ್ ನನ್ನ ಕಿಚನ್ಗೆ ಫ್ಯಾನ್ಸ್ ಫಾಲೋಯಿಂಗ್ ಜಾಸ್ತಿ ಆಗ್ತಿದೆ ಅಂತೇಳಿ. But thank you so much. ನಾನು ಯಾವ ಥರ ಇದ್ದಿದ್ದ ದಿನ ಇರೋ ಥರನೇ ಲಾಗ್ಸ್ನ ಶೇರ್ ಮಾಡ್ಕೊತಾ ಇದ್ದೀನೋ ಅದೇ ಥರ ನೀವು ಇರೋದನ್ನ ಇರೋ ಥರನೇ ಅಕ್ಸೆಪ್ಟ್ ಮಾಡ್ತಿದ್ದೀರಲ್ಲ, ಅದು ದೊಡ್ಡ ವಿಚಾರ. ಸೊ ನಿಮ್ಮೆಲ್ರಿಗೂ thanks first of all. And ತಿಂಡಿ ಮಾಡಬೇಕು ತಿಂಡಿ ಮಾಡಬೇಕು ಅಂತ ಅಂದ್ಕೊಂಡು ಇವಾಗ ಬಂದು ಪಾತ್ರೆ ಎಲ್ಲ ತೆಗೆದು ನೋಡಿದೆ, ಏನಿದೆ ಏನಿಲ್ಲ ಅಂತೇಳಿ. ನಿನ್ನೆ ಮಾಡಿರುವಂಥ ಸೂಪರ್ ಸಾಂಬಾರು, ಅಂದರೆ ಮಸಾಲೆ ಸಾಂಬಾರು ಕೂಡ ಇದೆ, ರಾತ್ರಿ ಮಾಡಿರುವಂಥ ಬಜ್ಜಿ ಕೂಡ ಇದೆ. ಬಜ್ಜಿ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಆ್ಯಕ್ಚುಲಿ ಆ ಥರ ಬಜ್ಜಿ ಇತ್ತು ಅಂತಂದರೆ ನನಗಂತೂ ಎರಡು ಹೊಟ್ಟೆ ಅನ್ಬೋದು. ಅದ್ರ ಜೊತೆ ಮುದ್ದೆ ಇದ್ಬಿಟ್ರೆ ಇನ್ನೂ ಸೂಪರ್. ಸೊ ಹಾಗಾಗಿ ಚೇತು ಕೇಳಿದೆ, ಚೇತು ಬೆಳಗ್ಗೆ ಬೆಳಗ್ಗೆನೆ ಮುದ್ದೆ ತಿನ್ನೋದು ಅಂದರೆ ನನಗಂತೂ ತುಂಬ ಇಷ್ಟ, ಬೈಕೋಬೇಡ ಚಿಕ್ಕಮ್ಮ ಏನು ಹಿಂಗೆ ಮಾಡ್ತಿದ್ದಾರೆ ಅಂತೇಳಿ. ಬಜ್ಜಿ ಜಾಸ್ತಿ ಇದೆ, ಸಾಂಬಾರು ಕೂಡ ಜಾಸ್ತಿ ಇದೆ, ಮುದ್ದೆ ಮಾಡ್ಕೊಳ್ಳೋಣ ಅಂತಂದಾಗ ಚಿಕ್ಕಮ್ಮ ನಾನು ಕೂಡ ಹಾಸ್ಟೆಲಲ್ಲಿ ಮುದ್ದೆನೇ ತಿನ್ನೋದು, ಓಕೆ ಮಾಡ್ಕೊಳ್ಳೋಣ ಅಂತಂದ. ಅವನಿಗೂ ಕೂಡ ರಾತ್ರಿ ಬಜ್ಜಿ ತುಂಬ ಇಷ್ಟ ಆಗಿತ್ತಂತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿತ್ತು ಅದು ಹೇಳ್ಬೇಕು ಅಂತಂದರೆ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದೇ ಮರ್ತ್ಬಿಟ್ಟೆ ನಾನು ನಮ್ಮ ಮಿಂಚು ಸಲುವಾಗಿ. ಬಟ್ ಇನ್ನೂ ಒಂದು ಬದನೆಕಾಯಿ ಇದೆ, ಅದನ್ನು ನಾಳೆ ನಾಡಿದ್ದು ಮಾಡ್ತೀನಿ. ಸೊ ಅವಾಗ ಡೆಫಿನೆಟ್ಲಿ ಶೇರ್ ಮಾಡ್ಕೊತೀನಿ. ಇವಾಗ ಮುದ್ದೆ ರೆಡಿ ಮಾಡ್ಕೊಂಡೆ. ಆ್ಯಂಡ್ ನನಗೆ ಬೇರೆ ತಿಂಡಿಗಳಿಗಿಂತ ಮುದ್ದೆ ಮಾಡೋ ಸಖತ್ ಈಸಿ.
ಮುಂಚೆ ಎಲ್ಲ ಬರ್ತಾನೆ ಇರಲಿಲ್ಲ, ಹಾಗೆ ಇವಾಗ ಇತ್ತೀಚೆಗೆ ಇನ್ನೂ ಒಂದು ಸ್ಟೈಲಲ್ಲಿ ಮಾಡ್ತಾ ಇದ್ದೀನಿ. ಯಾವ ಥರ ಅಂದರೆ, ಅನ್ನ ಇರಲಿಲ್ಲ ಅಂತಂದರೆ ಒಂದು ಅರ್ಧ ಲೋಟ ಅಥವಾ ಕಾಲು ಲೋಟದಷ್ಟು ಅಕ್ಕಿನ ರವೆ ಮಾಡ್ಕೊತೀನಿ. ಅಂದರೆ ಒಂದು ಎರಡು ಸರಿ ಗ್ರೈಂಡ್ ಬೇಗ ಒಂದೆರಡು ಸೆಕೆಂಡ್ ಹಿಂಗೆ ಅನ್ಕೊಂಡ್ಬಿಟ್ರೆ ಅರ್ಧಂಬರ್ಧ ನುಚ್ಚಾಗ್ಬಿಡುತ್ತೆ. ಆ ನುಚ್ಚಾಕಿ ಮುದ್ದೆ ಮಾಡಿದ್ರೆ ಏನೋ ಒಂಥರ ಟೇಸ್ಟ್ ಬೇರೆಯೇ ಇರುತ್ತೆ, ನಂಗೆ ತುಂಬ ಇಷ್ಟ. ಆಮೇಲೆ ರೀಸೆಂಟ್ಲಿ ಅಮ್ಮಂಗೂ ಕೂಡ ಮಾಡಿಕೊಟ್ಟಿದ್ದೆ ನುಚ್ಚಿಂದ, ಆ ಅಮ್ಮಂಗೂ ಕೂಡ ತುಂಬ ಇಷ್ಟ ಆಯಿತು. ಇನ್ನು ಮುದ್ದೆ ಮಾಡೋದ್ರಲ್ಲಿ ಕೆಲವೊಬ್ರಿಗೆ ತಲೆನೋವು ಏನು ಅಂತಂದರೆ ಈ ಗಂಟು ಆಗದಿರೋ ರೀತಿ ಮಾಡುವಂಥದ್ದು. ಅದು ನಾನು ಹೇಗೆ ಮಾಡ್ತೀನಿ ಅಂತಂದರೆ, ಕುದಿಯೋವಾಗಲೇ ಒಂದು ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಹಾಕ್ಬಿಡ್ತೀನಿ. ಎಣ್ಣೆ ಇಲ್ಲ ಅಂತಂದರೆ ತುಪ್ಪ ಹಾಕಿದ್ರು ಕೂಡ ಅಷ್ಟೇ, ಲ ಗಂಟೆ ಆಗ್ಲಿಲ್ದಂಗೆ ಎಷ್ಟು ನೀಟಾಗಿ ಸ್ಮೂತ್ ಬೆಣ್ಣೆ ಥರ ಆಗಿರುತ್ತೆ ಮುದ್ದೆ ಬಂದು. ಆ್ಯಂಡ್ ಇನ್ನು ಅದನ್ನೆಲ್ಲ ಆಯಿತಾ, ಮುದ್ದೆ ಎಲ್ಲ ಆಗಿ ಸ್ವಲ್ಪ ಅದನ್ನು ಲೋ ಫ್ಲೇಮಲ್ಲಿ ಇಟ್ಟು ಮುಚ್ಚಿಟ್ಟಿರ್ತೀನಿ. ಇನ್ನು ಅದಷ್ಟರೊಳಗಡೆ ಕಸ ಹೊಡ್ಕೊತಾ ಇದ್ದೀನಿ. ಬೇಗ ಬೇಗ ಕಸ ಹೊಡ್ಕೊಂಡ್ರೆ ನಾನು ನೆಕ್ಸ್ಟ್ ಊಟ ಮಾಡ್ಬೋದು ಅಂತೇಳಿ. ಹಾಗೆ ಇವತ್ತು ಮಿಂಚು ಸ್ವಲ್ಪ ಅದೇ ಶೀತ ಆಗಿತ್ತಲ್ಲ ಫ್ರೆಂಡ್ಸ್, ಸ್ವಲ್ಪ ಕಿರಿಕಿರಿ ಜಾಸ್ತಿ ಮಾಡ್ತಾಯಿದ್ಲು. ಹಾಗಾಗಿ ಅವಳಿಗೆ ಒಳಗಡೆ ಅವಳನ್ನ ಆಟಾಡೋದಕ್ಕೆ ಬಿಟ್ಟು ಇಲ್ಲಿ ಫಸ್ಟು ಊಟ ಮುಗಿಸ್ಕೊತಾ ಇದ್ದೀವಿ. ನಾನು ಚೇತಿ ಕುತ್ಕೊಂಡು ಮಾತಾಡ್ಕೊತ
ಒಂದು ತಟ್ಟಲ್ಲಿ ಮುದ್ದೆ, ಈ ಬಜ್ಜಿ ಮತ್ತು ಸೈಡ್ಗೆ ಸಾಂಬಾರಲ್ಲಿರುವಂಥ ಕಾಳುಗಳು, ಆಲೂಗಡ್ಡೆ ಹಾಕೊಂಡು ಕುತ್ಕೊಂಡಿದ್ದಿದ್ದು ಸಖತ್ ಟೇಸ್ಟ್ ಇತ್ತು. ನೀವು ಏನಾದರೂ ಅಂದ್ಕೊಂಡ್ರು ಪರವಾಗಿಲ್ಲ, ಊಟ ಮಾತ್ರ ಮನ್ಸಾರೆ ಊಟ ಮಾಡಿದ್ದು ಇವತ್ತು, ತುಂಬ ಇಷ್ಟ ಆಯ್ತು ನನಗೆ. ಆಮೇಲೆ ನಮ್ಮ ಮಿಟ್ಟುಗೆ ಮತ್ತು ಮಿಂಚುಗೆ ಅಂತೇಳಿ ಒಂದು ಸಣ್ಣ ಮುದ್ದೆ ತೆಗೆದಿಟ್ಟಿದ್ದೀನಿ. ಅವರು ಇನ್ನೂ ಚಿಟ್ಟಿ ಮತ್ತು ಮಿಟ್ಟು ಮಲ್ಕೊಂಡಿದ್ರು, ಮಿಂಚು ಒಬ್ಬಳೇ ಎದ್ದಿದ್ದು. ಅವಳಿಗೆ ಆಟ ಆಡಿಸಿ ಆಟ ಆಡಿಸಿ ಇವಾಗ ನಾನು ಊಟ ಮಾಡಿದಾದ್ಮೇಲೆ ಒಂದು ಸ್ವಲ್ಪ ಮುದ್ದೆ ತಿನ್ನಿಸಿ ಮಲಗಿಸುವಂಥ ಪ್ಲಾನ್ ಇತ್ತು. ಹಾಗಾಗಿ ಅವ್ರಿಗೆ ಸೈಡಿಗೆ ತೆಗೆದಿಟ್ಟಿದ್ದೆ. ಆಮೇಲೆ ನೋಡಿ ಅವಳು ಅಡ್ಡ ಬಂದ್ಲು ಅಂತಂದರೆ ಅವಳಿಗೋಸ್ಕರ ಒಂದು ಸಣ್ಣ ತಟ್ಟೆಲಿ ಗುಳಿ, ಅವಳು ಯಾವಾಗ ಯಾವಾಗ ಬಂದು ನನ್ನ ಕಾಟ ಕೊಡ್ತಾಳೆ ಅವಾಗ ಗುಳಿ ಎಲ್ಲ ಬಾಯಲ್ಲಿ ಇಕ್ತಾ ಇರ್ತೀನಿ, ತಿಂತಾ ಇರ್ತಾಳೆ. ಒಂದು ಮೂರು ಗುಳಿ ತಿಂದು ಒಳಗಡೆ ಹೋಗಿದ್ದಾಳೆ. ಸೊ ಅಷ್ಟರೊಳಗಡೆ ನಾನು ತಿಂದು ಮುಗಿಸ್ತಾ ಇದ್ದೀನಿ ಮತ್ತೆ ಬರೋದ್ರೊಳಗಡೆ ಅಂತೇಳಿ. ಇನ್ನು ಚೇತು ಜೊತೆ ಮಾತಾಡ್ಕೊಂತ ತಿಂತಾ ಇದ್ದೀನಿ. ಇನ್ನೇನು ಒನ್ ವೀಕ್ ಆಯಿತು ಅಂತಂದರೆ ಹಾಸ್ಟೆಲ್ಗೆ ಹೋಗ್ತಾನೆ. ಈ ಸರಿ ಟೆಂತ್ ಮತ್ತೆ ಟೆಂತ್ ಮುಗಿಯೋವರೆಗೂ ಬರಲ್ಲ. ಆಲ್ಮೋಸ್ಟ್ ನಮ್ಮ ಮನೇಲೂ ಕೂಡ ಇರುವಂಥದ್ದು ಏನಿರಲ್ಲ, ಯಾಕಂದರೆ ಬಂದರೆ ಅತ್ತೆ ಮನೆಗೆ ಒಂದಿನ ಬಂದು ಹಾಗೆ ಹೋಗ್ಬಿಡ್ತಾನೆ. ಸೊ ಹಾಸ್ಟೆಲಲ್ಲಿ ಏನೇನೆಲ್ಲ ಇರುತ್ತೆ, ವೀಕ್ಲಿ ಮೀಲ್ ಪ್ಲಾನ್ ಏನಿರುತ್ತೆ, ಮತ್ತು ಹೆಂಗೆ ತಿಂತೀಯಾ, ನಿಂಗೆ ಇಷ್ಟ ಆಗುತ್ತಾ ಇಲ್ಲ, ಅದನ್ನೆಲ್ಲ ಕೇಳ್ತಾ ಇದ್ದೆ.
ಸೊ ಇನ್ನು ಅವನಿಗೂ ಕೂಡ ಹಾಸ್ಟೆಲ್ಗೆ ಹೋಗಬೇಕಾದ್ರೆ ಏನಾದರೂ ಮಾಡಿ ಕೊಟ್ಟು ಕಳಿಸ್ಬೇಕು. ನನ್ನ ಕೈಲಿ ಸಾಧ್ಯ ಆಯಿತು ಅಂದರೆ ಮಾಡ್ತೀನಿ ನಾನೇ, ಇಲ್ಲ ಅಂತಂದರೆ ಹೊರಗಡೆಯಿಂದ ರೆಡಿನೇ ಕೊಟ್ಟು ಕಳಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನನಗೆ ಹೊರಗಡೆಗಿಂತ ನಾನೇ ಮಾಡಬೇಕು ಅನ್ನೋದು ತುಂಬ ಇಷ್ಟ. ಸೊ ನೋಡ್ತೀನಿ ಫ್ರೆಂಡ್ಸ್ ಹೆಂಗಾಗುತ್ತೆ ಹಾಗೆ ಮಾಡಬೇಕು. ಇನ್ನು ನಾನು ಊಟ ಮಾಡೋವಾಗಲೇ ಬಂದ್ಲು ನಮ್ಮ ಮೇಡಮ್ ಅವರು. ಅವಳಿಗೆ ನಿದ್ದೆ ಬಂದುಬಿಟ್ಟಿದೆ ಇವತ್ತು, ಫುಲ್ ನಿದ್ದೆ. ಸೊ ಬಂದ್ಲು, ನಾವು ಊಟ ಮಾಡುವಾಗಲೇ ಗುಂಡಾಡೋದು ನೋಡಿನೇ ಅಂದ್ಕೊಂಡೆ ನಾನು ಇವಳಿಗೆ ನಿದ್ದೆ ಬಂದಿದೆ ಅಂತೇಳಿ. ಹಾಗಾಗಿ ಹಾಗೆ ಅದು ಇದು ತಗೋ ಅಂತೇಳಿ ಆಟ ಆಡ್ಸ್ಕೊಂತ ಫಸ್ಟ್ ಮುದ್ದೆ ಖಾಲಿ ಮಾಡಿ ಅವಳಿಗೊಂದೆರಡು ತುತ್ತು ಗುಳಿ ರೆಡಿ ಮಾಡಿಟ್ಟಿದ್ನಲ್ಲ ಅದನ್ನು ತಿನ್ನಿಸಿ ಮಲಗಿಸಿದ್ರೆ ಆಯಿತು ಅಂತ. ಇನ್ನು ನೆಕ್ಸ್ಟ್ ಕೆಲಸಗಳು ಸ್ಟಾರ್ಟ್ ಮಾಡ್ಕೋಬೇಕು. ಇನ್ನು ನಮ್ಮ ಇಬ್ಬರು ಮಹಾನುಪತಿಗಳು ಮಲ್ಕೊಂಡಿದ್ದಾರೆ, ಸೂರ್ಯ ವಂಶಸ್ಥರವರು. ಸೂರ್ಯ ಹುಟ್ಟಿ ಮೇಲ್ಗಡೆ ಬಂದರೂ ಕೂಡ ಹಾಗೆ ಮಲ್ಕೊಂಡಿರ್ತಾರೆ. ಇನ್ನೇನು ಒಂದು ವಾರ ಅಂತೇಳಿ ಏನೂ ತಲೆ ಕೆಡ್ಸ್ಕೊತಿಲ್ಲ. ಆ್ಯಂಡ್ ಜೂನ್ ಸೆಕೆಂಡಿಂದ ಕಳಿಸ್ಬೇಕಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಮಿನ್ ಮಿಟ್ಟುದು ಆಲ್ರೆಡಿ ಅಡ್ಮಿಷನ್ ಆಗಿದೆ, ಚಿಟ್ಟಿದ ಅಡ್ಮಿಷನ್ ಆಗಿಲ್ಲ. ನಾನೇನು ಅನ್ಕೊಂಡಿದ್ದೆ ಅಟ್ ಎ ಟೈಮ್ ಇಬ್ರದ್ದು ಮಾಡ್ಕೊಂಡಿದ್ದಾರೆ ಅಂತ ಅನ್ಕೊಂಡಿದ್ದೆ, ಬಟ್ ಅವ್ರು ಒಬ್ರದ್ದು ಮಾಡ್ಕೊಂಡಿದ್ದಾರೆ ಇನ್ನೊಬ್ರದ್ದು ಮಾಡ್ಕೊಂಡಿಲ್ಲ ಅಂತ ಹೇಳಿ ರೀಸೆಂಟಾಗಿ ಮತ್ತೆ ಫೋನ್ ಮಾಡಿ ತಿಳಿಸಿದ್ರು. ಹಾಗಾಗಿ ಈ ವೀಕಲ್ಲಿ ಮತ್ತೆ ಚಿಟ್ಟಿ ಕೂಡ ಅಡ್ಮಿಷನ್ ಮಾಡಿಸ್ಬೇಕು. ಮುಂದಿನ ವಾರದಿಂದ ಸ್ಕೂಲ್ಗೆ ಹೋಗ್ತಾರೆ. ಅವ್ರು ಹೋಗ್ತಾರೆ ಅನ್ನೋದಕ್ಕಿಂತ ನಂದು ರನ್ನಿಂಗ್ ರೇಸ್ ಸ್ಟಾರ್ಟ್ ಆಗುತ್ತೆ. ಇಬ್ರಿಗೂ ಯಾವ ಥರ ತಿಂಡಿ ಮಾಡಬೇಕು ಅರ್ಥ ಆಗ್ತಿಲ್ಲ. ಅವ್ನು ನೋಡಿದ್ರೆ ಎಲ್ಲ ತಿಂತಾನೆ, ಇವ್ಳು ನೋಡಿದ್ರೆ ಏನೂ ತಿನ್ನಲ್ಲ. ಹಬ್ಬ ಹೆವಿ ಟಾಸ್ಕ್ ಇದೆ ನನಗೆ.
ಸೊ ಮಿಂಚು ಬಂದು ನನ್ನ ಹತ್ರ ಹಠ ಮಾಡಿ ಹಾಲು ಕುಡಿದು ಮಲ್ಕೊಂಡ್ಲು.
ಸೊ ಅದನ್ನ ಯೋಚನೆ ಮಾಡಿದ್ರೇ ಭಯ ಬರುತ್ತೆ. ಸೊ ನೋಡಿ ಇಬ್ರು ಎಬ್ಸಿದೆ, ಅಬ್ಬಾ ಎದ್ದಲ್ರಪ್ಪ ಅಂತೇಳಿ.
ಇನ್ನು ಅವಳು ಮಲ್ಕೊಳ್ಳೋದ್ರೊಳಗಡೆ ಹತ್ತು ಗಂಟೆ ಆಗಿದೆ. ಇವಾಗ ಇದ್ದಿದ್ದಾರೆ ಇಬ್ಬರು ಮಹನೀಯರು.
ಅಷ್ಟರೊಳಗಡೆ ಇಲ್ಲಿ ನಮ್ಮ ಚಿಕ್ಕ ಮೇಡಮ್ ಅವ್ರು ಮಲ್ಕೊಂಡೇ ಆಯಿತು.
ಸೊ ಇನ್ನು ಒಂದು ವಾರ ಇದೆ ಅಷ್ಟೇ ಸ್ಕೂಲ್, ಅಲ್ಲಿವರೆಗೂ ಹಿಂಗೆ ಮಲ್ಕೊತಾರೆ.
ಅವಳಿಗೆ ನಿದ್ದೆ ಬಂತು ಅಂತಂದರೆ ಹಿಂಗೆ ಫ್ರೆಂಡ್ಸ್ ಗುಂಡಾಡ್ದಳು ಬಂದು, ನನಗೆ ಅರ್ಥ ಆಗ್ಬಿಡುತ್ತೆ ಅವಾಗ, ಓಕೆ ಇವಳಿಗೆ ನಿದ್ದೆ ಬಂದಿದೆ ಅಂತೇಳಿ.
ಅದಾದಮೇಲೆ ಏಳು ಗಂಟೆಗೆ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಸ್ಕೂಲಿಗೆ ಹೋಗ್ಬೇಕು, ಓಕೆನಾ?
ತೊಟ್ಲಿಲಿ ಹಾಕಿ ತೂಗಿದ ತಕ್ಷಣ ಮಲ್ಕೊತಾಳೆ. ಇನ್ನು ಅವಳು ಮಲ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂತಂದರೆ ಕಂದಮ್ಮ ಕಂದಮ್ಮ ಸಾಂಗ್ ಹಾಕಬೇಕು.
ಇಬ್ಬರು ಏನು ಮಾಡ್ಬೇಕು ಗೊತ್ತಾ, ಎದ್ದು ಬರ್ರಿ ಇಲ್ಲಿ ಫಸ್ಟ್ ಬ್ರಷ್ ಮಾಡಿ ಮುಖ ತೊಳ್ಕೊಂಬಂದು ಊಟ ಮಾಡಿರಿ.
ಅದು ರೀಸೆಂಟ್ಲಿ ಆ್ಯಡೆಡ್. ಅದನ್ನು ಎಷ್ಟು ರಿಪೀಟ್ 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 ಕೇಳ್ತಾಳೆ ಅಂದರೆ ತಲೆ ಕೆಟ್ಟೋಗುತ್ತೆ.
ನಿಧಾನಕ್ಕೆ ಫ್ರೆಶ್ ಅಪ್ ಆಗೋದು, ಕೆಲಸಗಳೆಲ್ಲ ಮಾಡೋಣಂತೆ. ಓಕೆ, ಇವತ್ತು ಶನಿವಾರ, ಬೇಗ ಬೇಗ ಬರಬೇಕು ಮಿಟು, ಬಾಮ್ಮ.
ನಮ್ಮ ಜಯಂತ್ಗಂತೂ ಆ ಥರ ರಿಪೀಟೆಡಾಗಿ ಕೇಳೋವಂಥ ಸಾಂಗ್ಸ್ ತುಂಬ ಇರಿಟೇಷನ್ ಆಗುತ್ತೆ. ಆದರೂ ಕೂಡ ನಮ್ಮಮ್ಮ ಆದರೂ ಅಷ್ಟೇ, ರಾತ್ರಿ ಸುಮಾರು ಐದಾರು ಸರಿ ಕೇಳಿದ ಮೇಲೇ ಅವಳು ಮಲ್ಕೊಳ್ಳೋದು ಕಂದಮ್ಮ ಕಂದಮ್ಮ ಸಾಂಗ್.
ಶನಿಮಾತ್ಮಂಗೆ ಸಂಜೆ ಹೋಗ್ಬೇಕು, ಇವಾಗಲ್ಲ, ಬಾ. ಮಳೆ ಮೋಡಾಗಿದೆ ಫ್ರೆಂಡ್ಸ್ ಫುಲ್ ಆ್ಯಕ್ಚುಲಿ.
ಇನ್ನು ಅವಳ್ದಾಯ್ತಾ, ನಮ್ಮ ಮಿಟ್ಟುನ ಎಬ್ಬಿಸ್ಕೊಂಡು ಹೋಗಿ ಬಚ್ಚಲ್ಗೆ ಅವಳಿಗೆ ಬ್ರಷ್ ಮಾಡಿಸಿ ಫ್ರೆಶ್ ಅಪ್ ಮಾಡಿ ಮುಖ ಎಲ್ಲ ತೊಳೆದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಆಮೇಲೆ ತಲೆ ಬಾಚಿ ಇವಾಗ ಮುದ್ದೆ ತಿನ್ನಿಸ್ತಾ ಇದ್ದೀನಿ. ಇವಳಿಗೆ ತಿನ್ನಿಸ್ಬೇಕು ಅಂತಂದರೆ ಕರೆಕ್ಟಾಗಿ ಒಂದು ಗಂಟೆ ತೆಗೆದಿಟ್ಬಿಡ್ಬೇಕು. ಸೊ ಹಂಗಾಗಿನೇ ಎಲ್ಲ ಕೆಲಸ ಮುಗಿಸ್ಕೊಂಡು ಅವಳಿಗೆ ಅಂತಲೇ ಕೂತ್ಕೊಂಡಿದ್ದೀನಿ. ಮುದ್ದೆ ಜೊತೆ ಒಂದು ಸ್ವಲ್ಪ ತುಪ್ಪ ಆ್ಯಡ್ ಮಾಡಿ ತಿನ್ನಿಸ್ತಾ ಇದ್ದೀನಿ ಈಗ. ಅದು ಮತ್ತೆ ಸುಮ್ಮನೆ ತಿಂತಾಳಾ? ಇಲ್ಲ, ಕತೆ ಹೇಳಿ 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 ಕತೆ ಮೂಲಕ ಹೊಟ್ಟೆ ತುಂಬಿಸಿದ್ರೇನೆ ಅದು ತುಂಬೋದು ಹೊಟ್ಟೆ ಅಂತ ಕತೆ ಹೇಳುದು. ಇನ್ನು ನಾಲ್ಕು ಜನನು ಆಟ ಆಡ್ತಿದ್ದಾರೆ. ನಮ್ಮ ಮಿಂಚು ನೋಡಿ ಹೊರಗಡೆ ಹೋಗಿ ನಿಂತ್ಕೊಂಡಿದ್ದಾಳೆ, ಎದ್ದಾಯ್ತು ಆಲ್ರೆಡಿ. ಸೊ ನಾನು ಸ್ವಲ್ಪ ಎಡಿಟಿಂಗ್ಸ್ ಅದು ಇದು ಮುಗಿಸ್ಕೊಂತಾ ಇರ್ತೀನಿ, ಅಷ್ಟೊತ್ತಿಗೆ ಎದ್ ಎದ್ಬಿಟ್ಟಿರ್ತಾಳೆ. ಅವಳು ಮಲ್ಕೊಂಡಿರೋದೇ ಅಪರೂಪ ಅನ್ನೋ ಥರ ಇರುತ್ತೆ ನನಗೆ. ಸೊ ಇನ್ನು then Jayanth ಬಂದು ರೆಸ್ಟ್ ಮಾಡ್ತಾ ಇದ್ದಾರೆ. ಜಯಂತ್ಗೆ ಚಿಟ್ಟಿ ಥರ ತಿಂತಾ ಇದ್ದಾನೆ, ಯಾಕಂದರೆ ಒಂದು ಸ್ವಲ್ಪ ಪಾರ್ಕಿಗೆ ಹೋಗಿ ಆಟಾಡ್ ಬರ್ತೀರೇನೋ, ಆಟಾಡ್ ಬನ್ನಿ ಹೋಗಿ ಅಂತ ನಾನು ಕಳಿಸಿದ್ರೆ ಹೊರಗಡೆ ಮಳೆ ಬರ್ತಾ ಇತ್ತು. ಅದು ನೋಡಿ ಜಯಂತ್ ಬೈತಾ ಇದ್ರು ಹೋಗ್ಬಿಡ್ರಿ ಅಂತೇಳಿ. ಸೊ ನಮ್ಮ ಚಿಟ್ಟಿ ಸರ್ಕಸ್ ನೋಡೋಕ್ಕಾಗಲ್ಲ ಫ್ರೆಂಡ್ಸ್, ಅವನಿಗೆ ಆಟ ಆಡೋದು ಅಂದ್ರೆ ತುಂಬ ಇಷ್ಟ. ಈ ಮಳೆ ಬೇರೆ ಬಿಡ್ತಾ ಇಲ್ಲ. ಸೊ ಹೊರಗಡೆ ಹೆಂಗೆ ನಿಂತ್ಕೊಂಡು ನೋಡ್ತಿದ್ದಾರೆ ನೋಡಿ ಮೂರು ಜನನು. ಮಳೆ ಬಿಟ್ಟಾಗ ಹೋಗುವಂತ್ರಿ ಅಂತ ಹೇಳಿ ನಿಂತ್ಕೊಂಡಿದ್ದಕ್ಕೆ ಹೊರಗಡೆನೆ ಕಾಯ್ಕೊಂತ ನಿಂತ್ಕೊಂಡಿದ್ದಾರೆ, ಯಾವಾಗ ಮಳೆ ಬಿಡುತ್ತೆ ಅಂತೇಳಿ. ಅದು ಬಿಡಲ್ಲ, ಇವ್ರು ಹೋಗಲ್ಲ ಹಾಗೆ. ಇನ್ನು ನಮ್ಮ ಮಿಂಚುನೇನಾದ್ರು ಒಳ ಕರ್ಕೊಂಡು ಹೋಗೋಣ ಅಂತಂದ್ಬಿಟ್ರೆ ಸಾಕು, ಅವಳ್ದು ನೋಡ್ಬೇಕು ಅವ್ರು ಆದಂತ ಹಂಗಿರುತ್ತೆ, ಯಾರು ಕರೆದ್ರೂ ಬರಲ್ಲ ಅವಳು.
ಮಧ್ಯಾಹ್ನ ಆಗಿದೆ ಆಲ್ರೆಡಿ, ಇನ್ನೂ ಅಡುಗೆ ಆಗಿಲ್ಲ. ಸೊ ಅದರ ಇದರದ್ರಲ್ಲೇ ಮ್ಯಾನೇಜ್ ಮಾಡ್ಕೊಂಡ್ವಿ. ನಾನು ಪಾತ್ರೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ ಆ್ಯಂಡ್ ಮಕ್ಕಳು ಆಟಾಡ್ತಾ ಇದ್ದಾರೆ.
ಮಿಂಚು ಎಲ್ಲಿ ಅಂತ ಹೇಳಿ ನೋಡಿದ್ರೆ, ಏ ಮಿಂಚು ಏನದು? ಅಮ್ಮ ಪ್ರಸಾದ ತಗೊಂಡ್ ಬಂದು ಪಾತ್ರೆನಲ್ಲಿ ಇಟ್ಕೊಂಡು ಎಲ್ಲ ಚೆಲ್ಲಿ ಆ ಬಾಕ್ಸಲ್ಲಿ ಹಿಡಿದು, ಅಯ್ಯಪ್ಪ ಏನಿದೇನು ಕ್ಲೀನ್ ಮಾಡಿಲ್ಲ ಫ್ರೆಂಡ್ಸ್. ಏಯ್ ఏమి ಪ್ರಸಾದ ఎవరు ఇచ్చారు నీకు?
ನಾನು ಹಾಕತ್ತಿದ್ದೆ.
ನೀನೆಲ್ಲ ಕೊಟ್ಟಿದ್ದು? ನಿನ್ ಬಾಯಿ ನೋಡಿದ್ರೆ ಗೊತ್ತಾಗುತ್ತೆ ಕಳ್ರ ಯಾರು ಅಂತೇಳಿ. ಏಯ್ ಏನದು? ನೋವನ್ನು ನೋವನ್ನು ದೇವ್ರೇ, ಇದೆಲ್ಲ ಎಷ್ಟು ಕ್ಯೂಟ್ ಅನ್ಸುತ್ತೆ ಗೊತ್ತಾ? ನೋಡಿ ಹಂಗೆ ತಗೊಂತಾಳ, ಹ್ಞೂ ಹಂಗೆ ತಗೊಂಡು ಹಂಗೆ ಹೊರಗಡೆ ಚೆಲ್ಲೋದು. ಏಯ್ ಆಯ್ತಾ ಆಯ್ತಾ, ಇದು ಅಳುನೇ ಹೋಯ್ತು. ಆ ಓಯ್ ಪಿಲ್ಲಿ, ಹ್ಮ್ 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 ಮುದ್ದು ಪಿಳ್ಳಿ ಮಿಂಚು ಮಿಂಚು ఇట్లా చేసాక సయ్యే దో ఏయ్ దో ఇట్లా చెయ్యే మించో ఏం చూడు చేయమ్మా చెయ్యి చెయ్యి చెయ్యి. ಅವಳು ಬ್ಯುಸಿ ಇದ್ದಾಳೆ. ಓಯ್ ರೌಡಿ ಬೇಬಿ ರೌಡಿ ಬೇಬಿ ಕಡ್ಕೊಂಡು ಕಡ್ಕೊಂಡು ತಿನ್ನೋ ಅನ್ಸತ್ತೆ. ಏಯ್ ಸಕಳ ನೀರು ಕುಡಿ ಹೋಗಮ್ಮ. ಚಿಟಿ ಚಿಟಿ ಬಾ, ಸಾಕು ಸಾಕು ಅವಳ ಕರ್ಕ ಕರ್ಕೊಳಮ್ಮ.
ಹೊಡಿತಾಳವ.
ಹೊಡಿದ ದೊಡ್ಡವನಾಗಿ ಎದ್ರಕಂತೀಯಲ್ಲ ಅವಳಿಗೆ.
ಫ್ರೆಂಡ್ಸ್, ಮಕ್ಕಳನ್ನೆಲ್ಲ ಕಳಿಸಿ ನಾ ಒಂದು ಸ್ಕಿನ್ ಕೇರ್ನ ಮಾಡ್ತಾ ಇದ್ದೀನಿ, ಹಾಗೆ ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಮಕ್ಕಳನ್ನ ಕಳಿಸ್ದೆ ಅಂತ ಹೇಳಿದ್ರೆ ಸಖತ್ ತಲೆ ತಿಂತಾಯಿದ್ರು. ಹಾಗಾಗಿ ಚಿಟ್ಟಿ ಮತ್ತು ಚೇತನ್ ಹೋಗ್ತೀನಿ ಅಂತಂದರು. ಮಿಟ್ಟುನು ಹೋದ್ಲು, ಮಿಟ್ಟು ಅವರೆಲ್ಲ ಹೋಗ್ತಿರೋದು ನೋಡಿ ಮಿಂಚುನು ಹೋದ್ಲು. ಸೊ ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ ಅಂತ ಹೇಳಿ ಜಯಂತ್ ಹೋಗ್ತಾ ಇದ್ದಾರೆ. ಆ್ಯಂಡ್ ಅದಕ್ಕೋಸ್ಕರನೇ ಇವತ್ತು ಸ್ಕಿನ್ ಕೇರ್ನ ನಿಮ್ಮ ಜೊತೆ ಇನ್ ಡೀಟೇಲಾಗಿ ಶೇರ್ ಮಾಡ್ತಾ ಇದ್ದೀನಿ. ಇದೊಂದು ಬೆಸ್ಟ್ ಅಂದರೆ ಬೆಸ್ಟ್ ನನ್ನ ಒಂದು ಸ್ಕಿನ್ ಟ್ರಾನ್ಸ್ಫಾರ್ಮೇಷನಲ್ಲಿ. ಬಾಣಂತನದಲ್ಲಿ ನೀವು ಎಕ್ಸ್ಪೆಕ್ಟೇ ಮಾಡಬೇಡಿ, ಆ ರೇಂಜಿಗೆ ನನಗೆ ಸ್ಕಿನ್ ಹಾಳಾಗಿತ್ತು. ಸೊ ಅಂಥದ್ರಲ್ಲಿ ಇಷ್ಟೊಂದು ಕ್ಲಿಯರ್ ಮಾಡ್ಕೊಂಡಿದ್ದೀನಿ ಅಂತಂದರೆ ಅದಕ್ಕೆ ಸೀಕ್ರೆಟ್ ಅಂತಲೇ ಟೂ ಹೋಮ್ ರೆಮಿಡೀಸ್ ಇದೆ. ನನಗಂತೂ ಅದು ಬೆಸ್ಟ್ ಅಂದರೆ ಬೆಸ್ಟ್ ಎವರ್ ಅಂತಲೇ ಹೇಳ್ಬೋದು. ಅದರಲ್ಲಿ ಫಸ್ಟ್ ಒನ್ ಬಂದು ಆಲೂಗಡ್ಡೆ. ಇದನ್ನು ಟೂ ಡೇಸ್ ಒನ್ಸ್ ಅಟ್ಲೀಸ್ಟ್ ನಾವೇನಾದರೂ ಯೂಸ್ ಮಾಡಿದ್ವಿ ಅಂದರೆ ಮಿರಾಕಲ್ ಅಂತಲೇ ಹೇಳ್ಬೋದು. ಫೇಸಲ್ಲಿ ಉಳಿದಿರುವಂಥ ಹಳೇ ಕಲೆಗಳು ಮತ್ತು ಈ ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಮತ್ತು ಒಂಥರ ಪ್ಯಾಚಸ್ ಆಗಿರುತ್ತೆ, ಬ್ಲ್ಯಾಕ್ ಪ್ಯಾಚಸ್ ಸನ್ ಟ್ಯಾನಿಂದ. ಸೊ ಆ ಥರದ್ದು ಕೂಡ ಕ್ಲಿಯರ್ ಆಗುತ್ತೆ. ಸೊ ಸ್ಟಾರ್ಟಿಂಗ್ ನಮ್ಮ ಚಿಟ್ಟಿ ಹುಟ್ಟಿದಾಗ ನಾವು ಇದನ್ನು ಟ್ರೈ ಮಾಡಿದ್ದು ಮನೇಲಿ ಸುಮ್ಮನೆ ಕುತ್ಕೊಂಡು ಏನೋ ವಿಡಿಯೋಸ್ ನೋಡ್ಕೊತ. ಅವತ್ತಿಂದ ಇವತ್ತಿನವರೆಗೂ ನಂದು ಬೆಸ್ಟ್ ಎವರ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದರಿಂದ ನನ್ನ ಫೇಸ್ ತುಂಬ ಕ್ಲಿಯರ್ ಆಗಿದ್ದು ಫ್ರೆಂಡ್ಸ್. ಇಲ್ಲಾಂದರೆ ನೀವು ಆ್ಯಕ್ಚುಲಿ ಇಮ್ಯಾಜಿನೇ ಮಾಡಬೇಡಿ, ಅಷ್ಟು ಹಾಳಾಗಿತ್ತು. ಆ್ಯಂಡ್ ಎವ್ರಿ ಡೇ ಮಾಡದೇ ಇದ್ದರೂ ಕೂಡ ಟೂ ಡೇಸ್ ಒನ್ಸ್ ನಾವು ಒಂದು ಸಣ್ಣ ಸ್ಲೈಸ್ ತಗೊಂಡು ಅದರಲ್ಲಿ ರಸನ ಸ್ಕ್ವೀಸ್ ಮಾಡ್ತಾ ಮಾಡ್ತಾ ಫೇಸ್ಗೆ ಈ ಥರ ಅಪ್ಲೈ ಮಾಡಿ ಒಂದು ಸ್ವಲ್ಪ ಲೈಟಾಗಿ ಮಸಾಜ್ ಕೊಟ್ಟು ಡ್ರೈ ಆಗೋರ್ಗೂ ಬಿಡಿ. ಫಸ್ಟ್ ಇದರಲ್ಲೇ ನಿಮಗೆ ಡಿಫ್ರೆನ್ಸ್ ಏನನ್ಸುತ್ತೆ ಅಂತಂದರೆ ಫೇಸ್ ಫುಲ್ಲಿ ಸಾಫ್ಟ್ ಆಗಿರೋ ಥರ ಅನಿಸುತ್ತೆ. Then ನೀವು ಯೂಸ್ ಮಾಡ್ತಾ ಮಾಡ್ತಾ ಫೇಸಲ್ಲಿ ನೋಡಿ ವಿತಿನ್ ಒನ್ ವೀಕಲ್ಲಿ ಯಾವ ಥರ ಚೇಂಜಸ್ ಬರುತ್ತೆ ಅಂತ.
ಫೇಸ್ ಸ್ವಲ್ಪ ಡ್ರೈ ಆಗಲಿ ಅಂತ ಕೂತಿದ್ದೀನಿ. ಆ್ಯಂಡ್ ನೀರು ಆಲ್ರೆಡಿ ರೆಡಿ ಆಗಿದೆ, ಹೋಗಬೇಕು, ಸ್ನಾನ ಮುಗಿಸ್ಕೋಬೇಕು. ಆ್ಯಂಡ್ ನಾನು ನಮ್ಮ ಜಯಂತ್ ಅವ್ರನ್ನ ಸ್ವಲ್ಪ ಮಾತಾಡ್ಸೋಣ ಅಂತ ಬಂದೆ, ಯಾಕಂದರೆ ಮಕ್ಕಳು ಕೊಡೋ ಕಾಟಕ್ಕೆ ಕರ್ಕೊಂಡೋಗಿ ಎಲ್ಲಿ ಬಿಟ್ಟು ಬಂದೆ,
ಅವ್ರ ಅಜ್ಜಿ ಮನೆ.
ಅಜ್ಜಿ ಮನೇಲಿ ಬಿಟ್ಟು ಬಂದಿದ್ದಾರೆ. ಇನ್ನು ನಾವು ಹೊರಡ್ಬೇಕಲ್ಲ ದೇವಸ್ಥಾನಕ್ಕೆ ಹೋಗುವಾಗ ಅವ್ರನ್ನ ಕರ್ಕೊಂಡು ಹೋಗ್ತೀವಿ ಅಂತೇಳಿ. ಆ್ಯಂಡ್ ಮತ್ತೆ ಸ್ವಲ್ಪ ಕೆಲಸಗಳಿತ್ತು ಫ್ರೆಂಡ್ಸ್, ಹಾಗಾಗಿ ಹೆವಿ ಟೆನ್ಷನ್ ಕೊಡ್ತಾಯಿದ್ರು, ಹೆವಿ ಕಾಟ ಕೊಡ್ತಾಯಿದ್ರು. ಹೆಂಗೆ ಕಾಟ? ಅದರಲ್ಲಿ ಇವ್ರಿಗೆ ಒಂದು ಕಣ್ಣು ಫ್ರ್ಯಾಕ್ಚರ್ ಆಗಿಬಿಟ್ಟಿದೆ, ಏನಾದರೂ ಒಂದು ಆಗ್ತಾ ಇದೆ ಜಯಂತ್ಗೆ ಇತ್ತೀಚೆಗೆ, ಸ್ವಲ್ಪ ಕೇರ್ಲೆಸ್ ಆಗಿದ್ದಾರೆ ಅದಕ್ಕೆ. ಸೊ ಅದರಲ್ಲೂ ವಯಸ್ಸು ಆಗ್ತಾ ಆಗ್ತಾ ಬಂತಲ್ಲ, ಸೊ ಇನ್ನೇನು ಮಾಡ್ತಾರೆ. ಕಣ್ಣೋವಾಗಿದೆ ಆ್ಯಂಡ್ ಶೀತ ಆಗಿದೆ, ಜ್ವರ ಆಗಿದೆ, ಆದರೂ ಕೂಡ ಕೆಲಸಕ್ಕೆ ಹೋಗಿ ಬಂದರು. ಸೊ ಇವಾಗ ಕೂತ್ಕೊಂಡು ಫೋನ್ ನೋಡ್ತಾ ಇದ್ದರು, ಸ್ವಲ್ಪ ಮಾತಾಡ್ಸೋಣ ಅಂತ ಹೊರಗೆ ಬಂದೆ. ನಂದು ಬ್ಯೂಟಿ ಕೇರಲ್ಲಿ ನಾನು ಬ್ಯುಸಿ ಇದ್ದೆ, ಹಾಗಾಗಿ ಅವ್ರನ್ನ ಮಾತಾಡ್ಸಿರ್ಲಿಲ್ಲ. So hi sir. ಜಯಂತ್ಗೆ ಸ್ವಲ್ಪ ಆಶ್ಚರ್ಯ ಆಗ್ತಿದಂತೆ, ಏನಂತಂದರೆ ಇಷ್ಟು ದಿನ ಇವಳು ಲಾಗ್ ಮಾಡಿರಲಿಲ್ಲ, ಯಾಕೆ ಇವಾಗ ಸಡನ್ಲಿ ಲಾಗು ಲಾಗು ಲಾಗ್ ಅಂತಿದ್ದಾಳೆ ಅಂತೇಳಿ ಅಲ್ಲ, ಅದೇ ಗೊತ್ತಾಗ್ತಿಲ್ಲ ಅವ್ರಿಗೆ. ಸೊ ಯಾಕೆ ಅಂತಂದರೆ ಸ್ವಲ್ಪ ಹೊರಗಡೆ ಹೋಗೋದು ಕಡಿಮೆ ಮಾಡ್ಬೇಕಂತಿದ್ದೀನಿ, ಒಳಗಡೆ ಇದು ಲಾಗ್ಸ್ ಮಾಡ್ಬೇಕಂತ ಇದ್ದೀನಿ. ಯಾಕಂದರೆ ತುಂಬ ಜನ ವೇಟ್ ಮಾಡ್ತಿದ್ದಾರೆ ಗೊತ್ತಾ ಲಾಗ್ಸ್ಗೆ. ನೀನೇ ತೆಗೆದು ನೋಡು, ನಿನ್ನೆ ಹಾಕಿರುವಂಥ ಲಾಗ್ಸಿಗೆ ಎಷ್ಟು ಜನ comments ಹಾಕಿದ್ದಾರೆ, ಡೈಲಿ ಲಾಗ್ ಮಾಡಿ ಡೈಲಿ ಲಾಗ್ ಮಾಡಿ ಅಂತೇಳಿ. ಸ್ವಲ್ಪ ಫ್ರೆಂಡ್ಸ್ ಅವ್ರು ನಂಬ್ತಾನೆ ಇಲ್ಲ, ಯಾಕೆ ನೀನು ಡೈಲಿ ಲಾಗ್ಸ್ ಡೈಲಿ ಲಾಗ್ಸ್ ಅಂತ ಇದೀಯಾ ಅಂತೇಳಿ. ಸೊ ಅದಕ್ಕೆ ಹೊರಗಡೆ ಹೋಗೋದನ್ನೆಲ್ಲ ಜಯಂತಿಗೆ ಶಿಫ್ಟ್ ಮಾಡಿದ್ದೀನಿ. ನಾನು ಆರಾಮ ಮನೇಲಿದ್ದು. ಹ್ಞೂ ಇನ್ಮೇಲೆ ವಿತ್ ಪೇಮೆಂಟ್ ಅಂದರೆ
ವಿತ್ ವಿತ್ ಪೇಮೆಂಟ್. ನಾನು ಪುಕ್ಷಟೆ ಹೋಗ್ತಿದ್ದೇನೆ.
ಏಯ್ ಹಂಗಲ್ಲ ನಾನು ಹೇಳಿದ್ದು. ಏ ಅವ್ರ ಕೆಲಸ ಅವ್ರದ್ದು, ನನ್ನ ಕೆಲಸ ನಂದು, ನಂದು ಇನ್ಕಮ್ ನನಗೆ, ಅವ್ರ ಇನ್ಕಮ್ ಅವ್ರಿಗೆ, ಹಾಗೆ. ಅದರಲ್ಲೂ ಏನು ಗೊತ್ತಾ ಮಮ್ಮಿ, ಇದು ಬಂದಿದೆ, ವಾಯ್ಸ್ ಮೆಸೇಜ್ ಬಂದಿದೆ ಚಿಟ್ಟಿ ಸ್ಕೂಲ್ದು. ಸೋಮವಾರದಿಂದ ಸ್ಕೂಲ್ ಸ್ಟಾರ್ಟ್ ನಾಳೆನೇ. ನಾನು ಬಟ್ ನಾಳೆ ಕಳಿಸಲ್ಲ, ಮುಂದಿನ ವಾರ ಕಳಿಸ್ತೀನಿ, ಜೂನ್ ಸೆಕೆಂಡಿಂದ ಕಳಿಸ್ತೀನಿ. ಒಂದು ವಾರ ಸುಮ್ಮನೆ ಯಾಕೆ ನಮ್ಮ ರಿಸ್ಕ್ ನಾವೇ ಮೇಲೆ ತಂದ್ಕೋಬೇಕು, ಅದಕ್ಕೆ ಬೇಡ. ಒಂದು ವಾರ ನಾನು ಮುಂದಿನ ವಾರದಿಂದ ಕಳಿಸ್ತೀನಿ. ಇನ್ನು ಅವರಿಬ್ಬರದು ಸ್ಕೂಲ್ ಸ್ಟಾರ್ಟ್ ಆಯಿತು ಅಂತಂದರೆ ತಿಂಡಿ ಇದೆಲ್ಲ ನಂದೆ. ನಾ ಅಷ್ಟೊಂದು ಸುಸ್ತಾಗೋ ಬದಲು ನಂದು ಅರ್ಧ ತಲೆನೋವು ತೆಗೆದು ಅವ್ರಿಗೆ ಹಾಕ್ತಿದ್ದೀನಿ. ಇರೋ ಇನ್ನೊಂದು ಕಣ್ಣು ಕೂಡ ಫ್ರ್ಯಾಕ್ಚರ್ ಆಗುತ್ತೆ ಅವಾಗ ಅವ್ರಿಗೆ.
ಅರ್ಧ ತಲೆನೋವು ನಿಂದ, ಅರ್ಧ ತಲೆನೋವು ನಂದು.
ಹ್ಞೂ ಇವಾಗ ನನಗೆ ಎಲ್ಲ ಪೂರ್ತಿ ನಾನೇ ಮಾಡ್ತಿದ್ದೀನಿ ಅನ್ನೋ ಥರ ಮಾತಾಡ್ತಿದ್ದಾಳೆ ಅಂತ ಅನ್ಕೊತಿದ್ದೆ ಅವ್ರ ಮನಸ್ಸಲ್ಲಿ. ಸೊ ನಾನು ಮಾತೇ ನಿಲ್ಸಲ್ಲ, ಇವ್ರು ಮಾತೇ ಆಡಲ್ಲ.
ಅದು
ಒಂದು ಟೂ ಡೇಸಿಂದ ಒದ್ದಾಡ್ತಾ ಇದ್ದಾರೆ, ಬಟ್ ಅದಕ್ಕೆ ಕರೆಕ್ಟಾಗಿರೋಂಥ ಪ್ರಿಕಾಷನ್ಸ್ ಏನು ತೊಗೊತಾ ಇಲ್ಲ. ಆಮೇಲೆ ಇವತ್ತೇನೋ ಕಣ್ಣು ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಿನ್ನೆಯಿಂದ ಹೇಳ್ತಾ ಇದ್ರು ನಾನು ಡ್ರಾಪ್ಸ್ ಹಾಕೋಬೇಕು ಅಂತ ಹೇಳಿ, ಅಮ್ಮಿ ನಿಂದು ಡ್ರಾಪ್ಸ್ ಕೊಡು ಅಂತ ಹೇಳಿ. ಸೊ ಅವರು ಉಜ್ಜೋದು ನೋಡಿ ನಾನು ಹೇಳ್ತಿದ್ದೆ, ಹಂಗೆ ಉಜ್ಜಿದ್ರೆ ಮುಗೀತು ಮಾರಾಯ, ನಾನು ಮಾಡ್ಕೊಂಡಿದ್ದೀನಲ್ಲ ಹಂಗೆ ಮಾಡ್ಕೊತೀಯ ನೀನು, ಹಂಗೆಲ್ಲ ಮಾಡ್ಕೋಬೇಡ ಅಂತೇಳಿ ಬೈತಾ ಇದ್ದೆ. ಇವತ್ತು ಯಾಕೋ ತುಂಬ ಕಣ್ಣು ಒತ್ತುತ್ತಾ ಇದೆ ಅಂದಿದ್ದಕ್ಕೆ ಮಲ್ಕೊಬಿಡ್ತೀನಿ ಅಂತ ಹೇಳ್ಬಿಡ್ತಾ ಇದ್ದೀನಿ. ನನಗೆಲ್ಲ ತುಂಬ ನಾರ್ಮಲ್ ಫ್ರೆಂಡ್ಸ್ ಇದು ಡ್ರಾಪ್ಸ್ ಹಾಕೊಳ್ಳೋದು, ಯಾಕಂದರೆ ನಂದು ಅನುಭವಿಸ್ಬಿಟ್ಟಿದ್ದೀನಲ್ಲ, ಅದರಿಂದ ಎಷ್ಟೆಷ್ಟು ನೋವು ತಿನ್ನಬೇಕೋ ಅಷ್ಟು ಅನುಭವಿಸಿದ್ದಕ್ಕೆ ನನಗೇನು ಅನ್ಸಲ್ಲ. ಬಟ್ ಇವ್ರಿಗೆ ಒಂದೇ ಒಂದು ಡ್ರಾಪ್ ಹಾಕೊಳ್ಳೋಕೆ ಒಂಥರ ಏನೋ ಎದ್ರುಕೊಂತಾರೆ, ಅದಕ್ಕೆ ಕಾಡಿಸಿ ಕಾಡಿಸಿ ಆಗ್ತಾ ಇದ್ದೆ. ಆಮೇಲೆ ಕಣ್ಣು ಹಿಂಗೆ ಓಪನ್ ಮಾಡಿದ ತಕ್ಷಣ ತುಂಬ ಸ್ಪೀಡಾಗಿ ನಾನು ಏನೋ ಅದನ್ನು ಪ್ರೆಸ್ ಮಾಡಿದೆ, ಹಾಗಾಗಿ ಬೇಗ ಬಿತ್ತು. ನನಗೆ ಗೊತ್ತಿತ್ತು ಜಯಂತ್ಗೆ ಇದು ಏನು ಕಣ್ಣಲ್ಲಿ ಡ್ರಾಪ್ಸ್ ಹಾಕೋಬೇಕು ಅಂತಂದರೆ ಒಂಥರ ಹಿಂಸೆ ಅಂತೆ. ಸೊ ನಾನು ಹಾಗಿಲ್ಲ, ಕಣ್ಣು ಹಿಂಗೆ ಓಪನ್ ಇದ್ರೂ <laughs> ಮಾಡ್ಕೊಂಡ್ಬಿಡ್ತೀನಿ. ಪಾಪ ಅಭ್ಯಾಸ ಇಲ್ವಲ್ಲ, ತುಂಬ ಎದುರ್ಕೊತಾ ಇದ್ರು. ಒಂದು ಸ್ವಲ್ಪ ಹೊತ್ತು ಕಣ್ಣಿಗೆ ಡ್ರಾಪ್ಸ್ ಹಾಕಿ ಅವ್ರಿಗೆ ಮಲಗಿಸಿ ನಾನು ಹೋಗಿ ಇವಾಗ ಸ್ನಾನ ಮಾಡಿಕೊಂಡು ರೆಡಿಯಾಗಿ ದೇವ್ರ ಮನೇಲಿ ದೀಪ ಹಚ್ಚಿ ಹೊರಗಡೆ ಎಲ್ಲ ಧೂಪ ಹಾಕಿ ಪ್ರತಿಯೊಂದನ್ನು ಕೂಡ ಮುಗಿಸ್ಕೊಂಡೆ ಮನೇಲಿ. ಆ್ಯಂಡ್ ನೋಡಿ ಇವತ್ತು ಯಾವ ಥರ ರೆಡಿ ಆಗಿದ್ದೀನಿ. ಇನ್ನು ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಲ್ರೆಡಿ ಎಲ್ಲ ಸೆಟ್. ಆ್ಯಂಡ್ ನಾನು ಮಾರ್ನಿಂಗ್ ನಂದು ಕೆಲಸ ಆಗಲ್ಲ, ಪೂಜೆನೂ ಆಗಲ್ಲ, ಅದರಲ್ಲೂ ಮೇಡ್ಸ್ಗೆ ಯಾರಿಗೂ ಬರಬೇಡಿ ಅಂತ ಹೇಳ್ಬಿಟ್ಟಿದ್ದೀನಿ. ಹಾಗಾಗಿ ಎ ಟು ಝೆಡ್ ನಂದೇ ಕೆಲಸ ಆಗಿರೋದ್ರಿಂದ ಬೆಳಗ್ಗೆ ದೀಪ ಹಚ್ಚಿದ್ರೆ ಹಚ್ಚುತ್ತೀನಿ, ಇಲ್ಲ ಅಂತಂದರೆ ಇಲ್ಲ, ಡಿಪೆಂಡ್ಸ್ ಅಪಾನ್ ಡೇಸ್. ಬಟ್ ಆದರೆ ಈವ್ನಿಂಗ್ ಮಾತ್ರ ನಂದು ರಿಚುವಲ್ಸ್ ಮಾತ್ರ ಕಂಪಲ್ಸರಿ. ಈ ಥರ ಎಲ್ಲ ದೀಪ ಹಚ್ಚಿ ಹೊರಗಡೆ ಎಲ್ಲ ಕಸ ಹಾಕಿ ನೀರು ಚಿಮುಕ್ಸಿ ಧೂಪ ಹಾಕಿರ್ತೀನಿ ಕಂಪಲ್ಸರಿ. ಇದು ಮಾತ್ರ ನನಗದೇನೋ ವೈಬ್ ಸಕ್ಕತ್ ಅನಿಸುತ್ತೆ ಹೊರಗಡೆ ಧೂಪ ಹಾಕಿದ್ರೆ. ಆಮೇಲೆ ಮನೆ ಪೂರ್ತಿ ಸುತ್ತ ಧೂಪ ಅಂದರೆ ನಾಲ್ಕು ರೂಮ್ ಏನಿದೆ ನಾಲ್ಕು ರೂಮ್ಗೂ ಪೂರ್ತಿ ಧೂಪ ಇಟ್ಕೊಂಬಂದು ಕೊನೆಗೆ ಹೊರಗಡೆ ಇಟ್ಟಿರ್ತೀನಿ. ಇದು ನಾನು ಯಾವಾಗಲೂ ಕಂಪಲ್ಸರಿ ಮಾಡೋವಂಥ ರಿಚುವಲ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನು ಡೀಪ್ ಕ್ಲೀನ್ ಮಾಡುವಾಗ ನಿಮಗೆ ದೇವ್ರ ಬಗ್ಗೆ ಇನ್ನು ಅಲ್ಲ ದೇವ್ರ ಮನೆ ಬಗ್ಗೆ ಇನ್ನೊಂದು ಸ್ವಲ್ಪ ಶೇರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಇನ್ನೇನು ನೆಕ್ಸ್ಟ್ ವ್ಲಾಗಲ್ಲಿ ಅದೇ ಬರೋದು. ಸೊ ನಾನು ಹಾಗೆ ಪೂಜೆ ಮಾಡುವಾಗ ಕಂಪಲ್ಸರಿ ನನಗೆ ಹಾಡಿರಬೇಕು. ಇವಾಗ ಆಫ್ ಮಾಡಿ ಬಾಗಿಲಾಕೊಂಡು ಜಯಂತ್ ನಾನು ಹೊರಟಿದ್ದಾಯಿತು. ಎಲ್ಲಿಗೆ ಅಂತೀರಾ? ಶನಿಮಹಾತ್ಮನ ದೇವಸ್ಥಾನಕ್ಕೆ ಹೋಗಬೇಕು. ಸ್ಯಾಟರ್ಡೇ ಸ್ಯಾಟರ್ಡೇ ನಮ್ಮದು ಮಿಸ್ ಇಲ್ಲ, ಶನಿಮಹಾತ್ಮನ ದೇವಸ್ಥಾನಕ್ಕೆ ಹೋಗಲೇಬೇಕು. ಆ್ಯಂಡ್ ಅಲ್ಲಿ ಹೋಗಿ ಬಂದ್ರೇ ನನಗೇನೋ ಒಂಥರ ವೀಕ್ ಫುಲ್ ಫುಲ್ಫಿಲ್ ಆಗಿರುತ್ತೆ ನನ್ನ ವಿಶಸ್ ಎಲ್ಲ. ಸೊ ಹಾಗೆ ಏನೋ ಒಂದು ಕನೆಕ್ಟಿವಿಟಿ ನಮ್ಮ ಮೈಂಡ್ ಸೆಟ್ ಮೇಲೆ ಡಿಪೆಂಡ್ ಆಗಿರುತ್ತಲ್ವ ಅದೆಲ್ಲ. ಬಟ್ ನಾವು ಹೋಗೋದ್ರಿಂದ ಒಳ್ಳೇದಾಗುತ್ತೆ ಅಂತಂದಾಗ ಅದಕ್ಕೆ ಕನೆಕ್ಟಿವ್ ಆಗೋದ್ರಲ್ಲಿ ತಪ್ಪೇ ಇಲ್ಲ ಫ್ರೆಂಡ್ಸ್. ಕೆಲವೊಬ್ಬರು ಅಡಿಕ್ಷನ್ ಅಡಿಕ್ಟ್ ಆಗಿರೋದು ಅಂತಿರ್ತಾರಲ್ಲ, ಸೊ ಆ ಒಂದು ಪದಕ್ಕೆ ನಾನು ಹೆಂಗೆ ಯಾವ ಒಂದು ಅರ್ಥ ಕೊಡ್ತೀನಿ ಅಂದರೆ, ನಮಗೆ ಸರಿಯಾಗಿದೆ, ಅದರಿಂದ ನಮಗೆ ಲಾಭ ಆಗ್ತಿದೆ, ಅದರಿಂದ ನಮ್ಗೆ ಒಳಿತಾಗ್ತಿದೆ ಅಂತಂದರೆ ಅಂಥ ಹವ್ಯಾಸಗಳಿಗೆ ನಾವು ಆ್ಯಕ್ಚುಲಿ ಅಡಿಕ್ಟ್ ಆಗೋದು ತಪ್ಪೇ ಇಲ್ಲ. ಆ್ಯಂಡ್ ಇವತ್ತು ಮಕ್ಕಳನ್ನೇನು ಕರ್ಕೊಂಡು ಹೋಗ್ಲಿಲ್ಲ, ಯಾಕಂದರೆ ಯಾರು ಕೂಡ ಫ್ರೆಶ್ಶೇ ಆಗಿಲ್ಲ ಇವತ್ತು, ಏನೇನೋ ಆಗ್ಬಿಡ್ತು. ಹಾಗಾಗಿ ನಾವಷ್ಟೇ ಹೋಗಿ ಬಂದ್ವಿ.
ಸೊ ಫ್ರೆಂಡ್ಸ್, ನಾವು ದೇವಸ್ಥಾನಕ್ಕೆ ಹೋಗಿದ್ವಿ ಆ್ಯಂಡ್ ಇವ್ರನ್ನ ಅಮ್ಮನ ಮನೇಲಿ ಬಿಟ್ಟು ಹೋಗಿದ್ವಲ್ಲ, ಸೊ ಕರ್ಕೊಂಬಂದ್ವಿ. ಹೋಗಿ ಕರ್ಕೊಂಬರೋದು ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ಅಮ್ಮಂಗೆ ಫುಲ್ ಸುಸ್ತಾಗಿತ್ತಂತೆ, ಏನೂ ಅಡುಗೆ ಮಾಡಿರಲಿಲ್ಲ. ಹಾಗಾಗಿ ಅಡುಗೆ ಮಾಡಿಕೊಂಡು ಊಟ ಮುಗಿಸ್ಕೊಂಡು ಬಂದ್ವಿ. ರಾತ್ರಿ ಆಲ್ರೆಡಿ ಲೇಟ್ ಆಗಿದೆ ಈಗ. ಆ್ಯಂಡ್ ಇವಾಗ ನಾನು ಟೀ ಮಾಡ್ಕೋಬೇಕು. ಫ್ರೆಂಡ್ಸ್, ಟೀ ಕುಡಿತಾ ಇದ್ದೀವಿ. ಇವತ್ತು ಸ್ಪೆಷಲ್ ಏನಂತಂದರೆ ಎರಡು ಟೀ, ಜಯಂತ್ಗೆ ಮತ್ತು ನನಗೆ. ಯಾಕೋ ಸುಸ್ತಾಗಿದ್ದಾರೆ ಜಯಂತ್, ಸೊ ಹಾಗಾಗಿ ಅವ್ರಿಗೂ ಕೂಡ ಕ್ಯಾಮೊಮೈಲ್ ಟೀ ಆ್ಯಂಡ್ ನನಗೆ ಕ್ಯಾಮೊಮೈಲ್ ಟೀ. ಇದ್ರ ಬಗ್ಗೆ ಲಾಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೆ, ತುಂಬ ಜನರು ಕೇಳಿದಿರಿ. ಹಾಂ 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 ಸೊ ನಾವು ತಗೋಬೋದಾ ಅಂತೆಲ್ಲ ಕೇಳಿದಿರಿ. ಹೌದು, ಯಾರಿಗಾದ್ರೂ ಸ್ಟ್ರೆಸ್ಸನ್ನು ಜಾಸ್ತಿ ಇದೆ ಅಂತಂದರೆ ಮತ್ತು ನಿದ್ರಾಹೀನತೆಯಿಂದ ಸಫರ್ ಆಗ್ತಾ ಇದ್ದೆ, ಆ ಕುಡಿಸ್ತೀನಿ ತಡಿಗೆ, ನನಗಿಂತ ನಮ್ಮ ಮಿಂಚುನ ಅರ್ಜೆಂಟ್ ಆಗಿರ್ತಾಳೆ. ಸೊ ಹಾಗೆ ಇನ್ನೊಂದು ಏನಂದರೆ ಆ್ಯಂಗ್ಷಿಯಸ್ನೆಸ್ ಇತ್ತು ಅಂತಂದರೆ ಅಂಥವ್ರು ಖಂಡಿತ ಈ ಟೀನೇ ತಗೋಬೋದು. ಹಾಗೆ ಲಿಂಕ್ಸ್ ಕೇಳ್ತಾ ಇದ್ದೀರಿ, ತಗೊಂಡು ಮಾಡ್ಕೊತೀಯಾ? ಹ್ಞೂ ಸೊ ಲಿಂಕ್ಸ್ ಕೇಳ್ತಾ ಇದ್ದೀರಿ. ಇದ್ರ ಪರ್ಟಿಕ್ಯುಲರ್ ಲಿಂಕ್ ನನ್ನ ಹತ್ರ ಪ್ರೆಸೆಂಟ್ ಅಂತೂ ಇಲ್ಲ. ನೆಕ್ಸ್ಟ್ ಸರ್ಚ್ ಮಾಡಿ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ನಿಮಗೆ ಆನ್ಲೈನಲ್ಲಿ ಅಮೆಜಾನ್ನಲ್ಲಿ ತರಿಸ್ಕೊಳ್ಳಿ, ತುಂಬ ಬೆಸ್ಟ್ ಅಂದರೆ ಬೆಸ್ಟ್ ಒಂದು ಪ್ರಾಡಕ್ಟ್ ಇದೆ, ನಾನು ನೋಡಿಟ್ಟಿದ್ದೀನಿ. ಹಾಂ ಹ್ಞೂ ಕುಡಿಸ್ತೀನಮ್ಮ. ಇನ್ನೇನು ಇದು ಲಾಸ್ಟ್ ಪೌಚ್ ನಮಗೆ ಖಾಲಿ ಆಯಿತು. ಇದು ಖಾಲಿ ಆಗಿದ ತಕ್ಷಣ ನೆಕ್ಸ್ಟ್ ಅಮೆಜಾನ್ನಲ್ಲಿ ತರಿಸ್ತಾ ಇದ್ದೀನಿ. ತರಿಸಿದ ತಕ್ಷಣ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಯಾವ ಬ್ರ್ಯಾಂಡ್ ಏನು ಅಂತೇಳಿ. ಅದನ್ನು ಬೇಕಿದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ರೆಕಮೆಂಡ್ ಮಾಡ್ತೀನಿ, ಯಾಕಂದರೆ ಒಳ್ಳೆ ಒಳ್ಳೆ ರಿವ್ಯೂಸ್ ಇದೆ ಅದಕ್ಕೆ. ಸೊ ಅದು ಅವಾಗ ಶೇರ್ ಮಾಡ್ತೀನಿ, ಡೆಫಿನೆಟ್ಲಿ ನೀವು ಕೂಡ ತರಿಸ್ಕೋಬೋದು. ಇಲ್ಲಿ ನೋಡಿ,
ಇದು ನಮ್ಮ ಮಿಂಚುಗೆ ಕ್ಯಾಮೊಮೈಲ್ ಟೀ ಕುಡಿದು ಕುಡಿದು ಅಭ್ಯಾಸ ಆಗ್ಬಿಟ್ಟಿದೆ. ಆ ಆ ಆ ಅಂತ ಹೇಳ್ತಾಳೆ. ಬಾಗುಂಟದಾ ಬಾಗುಂಟದಾ? ಅದಕ್ಕೆ ಇವತ್ತೇನು ರೆಡಿ ಮಾಡಿಲ್ಲ. ನಾಳೆ ಬೆಳಗ್ಗೆ ನಮಗೆ ಇಂಪಾರ್ಟೆಂಟ್ ಕೆಲಸ ಇದೆ. ಸೊ ನಾನು ಮದುವೆ ಹೋಗ್ತಾ ಇದ್ದೀನಿ.
ಬೇಕಾ?
ಎಚ್ ಡಿ ಪುರ, ಹೊಳಲ್ಕೆರೆ ತಾಲೂಕು ಎಚ್ ಡಿ ಪುರದಲ್ಲಿ ಮದುವೆ ಇದೆ ನನ್ನ ಫ್ರೆಂಡು. ಸೊ ಅಲ್ಲಿಗೆ ಹೋಗಬೇಕು. ಹಾಗಾಗಿ ಸೊ ಬೆಳಗ್ಗೆ ಬೇಗ ಎದ್ದು ಕೆಲಸ ಮುಗಿಸ್ಕೋಬೇಕು. ಸೊ ಜಯಂತ್ ಕೂಡ ಹೊರಗಡೆ ಹೋಗ್ತಾ ಇದ್ದಾರೆ, ನಾನು ಈ ಕಡೆ ಹೋಗ್ತಾ ಇದ್ದೀನಿ, ಅವರು ಈ ಕಡೆ ಹೋಗ್ತಾ ಇದ್ದಾರೆ ಹಾಗೆ. ಆ್ಯಂಡ್ ನೀವೇ ಇವತ್ತು ನಮ್ಮ ಟೀ ಮೂಲಕ ಡೇನ ಎಂಡ್ ಮಾಡ್ತಾ ಇದ್ದೀವಿ. ಆಯಿತಾ? ಕರಗ್ತಾ ಪೂರ್ತಿ ತೋರಿಸು. ಒಂದು ಫೋರ್ ಟು ಫೈವ್ ಮಿನಿಟ್ಸ್ ಹಾಕೊಂಡ್ರೆ ಸಾಕು. ಇಲ್ಲಿ ನೋಡಿ, ನಾನು ಇನ್ನೂ ಏನು ಅಷ್ಟು ಜಾಸ್ತಿ ಡಿಪ್ ಮಾಡಿಲ್ಲ, ಬಟ್ ಜಯಂತ್ ಡಿಪ್ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಯಾವ ಕಲರ್ ಆಗಿದೆ ಅಂತೇಳಿ. ಚೆನ್ನಾಗಿದೆ ಅಲ್ಲ ರಾತ್ರಿ ಕುಡಿಯೋದಕ್ಕೆ?
ಸೇಮ್.
ಸೇಮ್. ಯಾವ್ದ್ರ ಬಗ್ಗೆ ಸೇಮು? ಸೇಮ್ ಹೆಂಗೆ?
ಕ್ಯಾಮೊಮೈಲ್.
ಕ್ಯಾಮೊಮೈಲ್ ಥರನೇ ಇದೆ ಅಂತೆ. ಬೇರೆ ಏನೋ ಹೇಳಕ್ ಬಂದರು ಕಳ್ಳ. ಎನಿವೇ, ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಈ ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಒಂದೊಂದು ಲೈಕ್ ಮಾಡಿ ಆ್ಯಂಡ್ ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಆ್ಯಂಡ್ ಎಸ್, ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹಿಂಗೆ ನೋಡ್ತಾ ಇರಿ. Keep watching. Thanks for support. Bye bye. Have a nice day.